ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿ EduQuestAishu. ನಾನಿವತ್ತು ನಮ್ಮ ಸೌರವ್ಯೂಹದಲ್ಲಿ ನಡೆಯುವಂಥ ಒಂದು ಅದ್ಭುತನ ಈ ವಿಡಿಯೋಲಿ ವಿಶ್ಲೇಷಣೆ ಜೊತೆ ಹೇಳ್ತಿದ್ದೀನಿ. ಪ್ಲೀಸ್ ಫುಲ್ ವಾಚ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆರಗುಗೊಳಿಸುವ ಪ್ಲಾನೆಟ್ ಪರೇಡ್ನಲ್ಲಿ ಆರು ಅಥವಾ ಏಳು ಗ್ರಹಗಳನ್ನು ನೋಡುವುದು ಹೇಗೆ ಎಂಬುದು ಈ ವಿಡಿಯೋಲಿ ಇದೆ. ಎರಡು ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ತೊಂದರಂದು ಆಕಾಶಕ್ಕೆ ಗ್ರಹಗಳ ಮೆರಣ ಮೆರವಣಿಗೆಯೊಂದಿಗೆ ಸ್ಕೈಗೇಜರ್ಗಳಿಗೆ ಅಬ್ಬರದಿಂದ ಪ್ರಾರಂಭವಾಗುತ್ತದೆ. ನಮ್ಮ ಸೌರವ್ಯೂಹದ ಹಲವಾರು ಗ್ರಹಗಳು ರಾತ್ರಿ ಆಕಾಶದಲ್ಲಿ ಒಂದೇ ಸಮಯದಲ್ಲಿ ಗೋಚರಿಸುವುದನ್ನು ಗ್ರಹಗಳ ಮೆರವಣಿಗೆ ಅಂತ ಕರೆಯುತ್ತೆ ಅಂತ ಹೇಳ್ಬೋದು. ಈ ಬಾರಿ ಶುಕ್ರ, ಮಂಗಳ, ಗುರು, ಶನಿ ಮತ್ತು ನೆಪ್ಚೂನ್, ಯುರೇನಸ್ ಸೇರಿದಂತೆ ಆರು ಗ್ರಹಗಳನ್ನು ನಾವು ನೋಡ್ಬೋದಂತೆ. ಆರು ಗ್ರಹಗಳು ಜನವರಿ ಇಪ್ಪತ್ತ ಒಂದರ ತಕ್ಷಣ ದಿನಗಳಲ್ಲಿ ಮತ್ತು ಸುಮಾರು ನಾಲ್ಕು ವಾರಗಳವರೆಗೂ ಇರುತ್ತೆ ಅಂತ ಹೇಳ್ಬೋದು. ಮಂಗಳ ಮತ್ತು ಶುಕ್ರ, ಗುರು, ಶನಿ ಬರಿಗಣ್ಣಿಗೆ ಕಾಣುತ್ತಂತೆ. ನೆಪ್ಚೂನ್ ಮತ್ತು ಯುರೇನಸ್ ಸ್ವಲ್ಪ ಸಣ್ಣದಾಗಿ ಕಾಣಿಸುತ್ತೆ. ಅದಕ್ಕೆ ನಾವು ದೂರದರ್ಶಕ ಅಂತ ಒಂದು ಶಕ್ತಿನ ವೀಕ್ಷಣಾ ಸಾಧನವನ್ನು ಯೂಸ್ ಮಾಡಬೇಕು ಅಂತ ಹೇಳ್ಬೋದು. ಮಾರ್ಚ್ ಆರಂಭದ ವೇಳೆಗೆ ಬುಧ, ಶನಿ, ನೆಪ್ಚೂನ್ ಸೂರ್ಯನಿಗೆ ತುಂಬ ಹತ್ತಿರದಲ್ಲಿ ತೇಲುತ್ತವೆ ಅಂತ ಹೇಳ್ಬೋದು. ಶು ನಾವು ಯು ಎಸ್ಸು ಮತ್ತು ಕೆನಡಾ ಮತ್ತು ಮೆಕ್ಸಿಕೋದಲ್ಲಿ ಈ ಬಾರಿ ಗ್ರಹಗಳ ಮೆರವಣಿಗೆನ ನೋಡ್ಬೋದು ಅಂತ ಹೇಳ್ಬೋದು. ಅಂದರೆ ತುಂಬ ದೀರ್ಘಾವಧಿ ಕಾಲ ಇರುತ್ತೆ ಅಂತ ಹೇಳ್ತಾರೆ. ನಾವು ಪ್ರತಿ ಸ್ಥಳದಲ್ಲಿ ಎಲ್ಲ ಆರು ಗ್ರಹಗಳನ್ನು ಹುಡುಕಲು ಸಾಧ್ಯ ಆಗುತ್ತೆ. ಉತ್ತರ, ಪೂರ್ವ ಮತ್ತು ಪಶ್ಚಿಮ, ದಕ್ಷಿಣ ದಿಕ್ಕಕ್ಕೆ ಎಲ್ಲಾದರೂ ಹೋದರೂ ನೀವು ನೋಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಗ್ರಹದ ಮೆರವಣಿಗೆಯನ್ನು ವೀಕ್ಷಿಸಲು ಉತ್ತಮ ಸಮಯ ಅಂದರೆ ಜನವರಿ ಇಪ್ಪತ್ತ ಒಂದರಿಂದ ಇಪ್ಪತ್ತ ಐದು ಅಂತ ಹೇಳೋಕ್ಕಾಗಲ್ಲ, ಇಪ್ಪತ್ತೈದನೇ ತಾರೀಕು ತುಂಬ ಚೆನ್ನಾಗಿ ಕಾಣಿಸುತ್ತಂತೆ. ವೀಕ್ಷಿಸಿ ಎಲ್ಲ ಗ್ರಹಗಳು ಕಣ್ಣಿಗೆ ಕಾಣುತ್ತೆ ಅಂತ ಹೇಳಿದ್ದಾರೆ NASA ವಿಜ್ಞಾನಿಗಳು. ಮತ್ತು ಜನವರಿ ಇಪ್ಪತ್ತೊಂದರ ನಂತರ ಫೆಬ್ರವರಿ ಇಪ್ಪತ್ತೊಂದರ ಮೊದಲು ಉತ್ತಮ ಸಮಯವೆಂದರೆ ಅಮಾವಾಸ್ಯೆಯ ಸಮಯದಲ್ಲಿ ಜನವರಿ ಇಪ್ಪತ್ತೊಂಬತ್ತು ಒಂಬತ್ತುವರೆಗೂ ಇರುತ್ತೆ ಅಂತ ಹೇಳ್ಬೋದು. ಅಮಾವಾಸ್ಯೆಯು ನೆರಳಿನ ಚಂದ್ರ, ಇದು ಚಂದ್ರನು ಕಣ್ಮರೆಯಾದಂತೆ ತೋರುತ್ತದೆ ಅಂತ ಹೇಳ್ಬೋದು. ನೆರಳಿನ ಚಂದ್ರನು ಆಕಾಶದಲ್ಲಿ ಬೆಳಕಿನ ಮಾಲಿನ್ಯವನ್ನು ಕಡಿಮೆ ಮಾಡುತ್ತೆ ಮತ್ತು ನೆಪ್ಚೂನ್ ಮತ್ತು ಯುರೇನಸ್ ಮತ್ತು ಶನಿ ಸುಲಭವಾಗಿ ಕಾಣುತ್ತೆ ಅಂತ ಹೇಳ್ಬೋದು. ಈ ಎಲ್ಲ ಆರು ಗ್ರಹಗಳು ಆಕಾಶದಲ್ಲಿ ಇರಲು ನೀವು ಹೆಚ್ಚು ಸಮಯ ಕಾಯಬೇಕಿಲ್ಲ. ಅವರು ಸೂರ್ಯ ಮುಳುಗಿದ ತಕ್ಷಣ ಅಲ್ಲಿಗೆ ಬರುತ್ತಾರೆ. ಕತ್ತಲೆಯಾದ ನಂತರ ಶುಕ್ರ, ಶನಿ ಮತ್ತು ನೆಪ್ಚೂನ್ ಸಂಜೆ ದಿಗಂತದ ಕೆಳಗೆ ಮುಳುಗುವ ಮೊದಲು ಅವುಗಳನ್ನು ವೀಕ್ಷಿಸಲು ನಿಮಗೆ ಕೆಲವು ಒಂದೆರಡು ಗಂಟೆ ಸಮಯ ತಗೋ ತಗೊಳುತ್ತೆ ಅಂತ ಹೇಳ್ಬೋದು.
ಉತ್ತರ ಗೋಳಾರ್ಧದಿಂದ ಗ್ರಹಗಳನ್ನು ವೀಕ್ಷಿಸಲು ಉತ್ತಮ ಸಮಯವೆಂದರೆ ಸ್ಥಳೀಯ ಸಮಯ ಸುಮಾರು ಎಂಟು ಮೂವತ್ತು ಗಂಟೆ ಸೂರ್ಯಾಸ್ತದ ನಂತರ. ಅದರ ನಂತರ ನೀವು ಶುಕ್ರ, ಶನಿ ಮತ್ತು ನೆಪ್ಚೂನನ್ನು ದಿಗಂತದಲ್ಲಿ ಹಿಡಿಯಲು ಸಾಧ್ಯವಾಗುತ್ತದೆ. ಅಂದರೆ ಎಲ್ಲನೂ ಒಂದೇ ಸಮಯಕ್ಕೆ ನಮ್ಗೆ ಕಾಣಿಸಲ್ಲ. ಒಂದೊಂದು ಗ್ರಹ ಎರಡೆರಡು ಗಂಟೆ ಎರಡೆರಡು ಗಂಟೆ ಒಂದು ಕಾಲಾವಧಿ ತಗೊಳುತ್ತಂತೆ ಅದು ನಮಗೆ ಗ್ರಹಗಳು ಕಾಣಿಸೋದಕ್ಕೆ. ನಮ್ಮ ಸ್ಥಳದ ಅವ ಅವಲಂಬಿಸಿ ಮೂರು ಗ್ರಹಗಳು ರಾತ್ರಿ ಹನ್ನೊಂದುವರೆಯಿಂದ ಮಧ್ಯರಾತ್ರಿ ಹಾರಿಜನ್ ಅಡಿಯಲ್ಲಿರುತ್ತಂತೆ. ಅದರ ನಂತರ ಮಂಗಳ, ಗುರು, ಯುರೇನಸ್ ಮತ್ತು ಇನ್ನೂ ಕೆಲವು ಕಾಲ ಗೋಚರಕ್ಕೆ ತಗೊಳಕ್ಕಂತೆ. ಮಂಗಳವು ಅಂತಿಮವಾಗಿ ಸೂರ್ಯೋದಯಕ್ಕೆ ಮುಂಚೆಯೇ ಅಸ್ತಮಿಸುತ್ತೆ ಅಂತ ಹೇಳ್ಬೋದು. ಹಿಂದಿನ ಮೆರವಣಿಗೆಗಳಿಗಿಂತ ಭಿನ್ನವಾಗಿ ಗ್ರಹಗಳು ಆಕಾಶದಲ್ಲಿ ಅನುಕೂಲಕರ ಸ್ಥಳವಾಗಿರುವುದರಿಂದ ಇದು ಸ್ವಲ್ಪ ಸಮಯದವರೆಗೆ ಇರುತ್ತೆ. ಫೆಬ್ರವರಿ ಕೊನೆಯ ವಾರದಲ್ಲಿ ಎಲ್ಲ ಆರು ಗ್ರಹವನ್ನು ರಾತ್ರಿಯಲ್ಲಿ ನೋಡ್ಬೋದು ಅಂತ ಹೇಳ್ತಾರೆ. ಅದರ ನಂತರ ಬುಧವು ಒಂದೆರಡು ದಿನಗಳವರೆಗೆ ಆಕಾಶದಲ್ಲಿ ಇತರರೊಂದಿಗೆ ಸಂಕ್ಷಿಪ್ತವಾಗಿ ಸೇರಿಸಿಕೊಳ್ಳುವುದರಿಂದ ಏಳು ಗ್ರಹಗಳ ಮೆರವಣಿಗೆ ಪ್ರಾರಂಭವಾಗುತ್ತಂತೆ. ಮತ್ತು ಇದನ್ನು ಭೂಮಿಯಲ್ಲಿ ಹೊರತುಪಡಿಸಿ ನಮ್ಮ ಸೌರವ್ಯೂಹದ ಎಲ್ಲ ಏಳು ಗ್ರಹಗಳು ಗ್ರಹಗಳ ಮೆರವಣಿಗೆಯಾಗಿ ವರ್ ಪರಿವರ್ತಿಸುತ್ತಂತೆ. ಸೂರ್ಯಾಸ್ತದ ಸಮಯದಲ್ಲಿ ಶನಿ, ಬುಧ, ನೆಪ್ಚೂನ್ ಸೂರ್ಯನಿಗೆ ಸಾಕಷ್ಟು ಹತ್ತಿರದ ಹತ್ತಿರ ಇರುವಂಥ ಒಂದು ವಿಡಿಯೋ ಅಥವಾ ಒಂದು ಫೋಟೋನ ನಾವು ನೋಡ್ಬೋದಂತೆ. ಗ್ರಹಗಳ ಮೆರವಣಿಗೆ ಎಂದರೇನು? ಗ್ರಹಗಳ ಮೆರವಣಿಗೆಯು ಆಡುಮಾತಿನ ಪದವಾದದ್ದು. ನಾಲ್ಕು ಅಥವಾ ಹೆಚ್ಚಿನ ಗ್ರಹಗಳು ರಾತ್ರಿ ಆಕಾಶಕಾಯದಲ್ಲಿ ಏಕಕಾಲದಲ್ಲಿ ಸಾಲಾಗಿ ನಿಂತಾಗ ಅದನ್ನು ಗ್ರಹಗಳ ಮೆರವಣಿಗೆ ಅಂತ NASA ವಿಜ್ಞಾನಿಗಳು ಹೇಳಿದ್ದಾರೆ ಅಂತ ಹೇಳ್ಬೋದು. ಇದನ್ನು ಕೆಲವೊಂದು ಗೊಂದಲವೂ ಇರುತ್ತಂತೆ. ಪದ ಇದು ಒಂದು ವ್ಯಾಖ್ಯಾನ ಮಾಡೋದಾದರೆ ವಿಜ್ಞಾನಿಗಳು ಹೇಳಿದ ಪ್ರಕಾರ ಅದು ಒಂದೇ ಸಾಲಿನಂತೆ ಇರುತ್ತೆ. ಮತ್ತು ಗ್ರಹಗಳು ಸೂರ್ಯನ ಒಂದೇ ಬದಿಯಲ್ಲಿ ಒಂದಕ್ಕೊಂದು ಪಕ್ಕದಲ್ಲಿ ಸಾಲಾಗಿ ನಿಂತಿವೆ ಅಂತ ಹೇಳ್ತಾರೆ. ಈ ಚಿತ್ರದಲ್ಲಿ ನೀವು ನೋಡಿದಂಥ ಗ್ರಹಗಳು ಸಂಪೂರ್ಣ ಸಾಲಿನಲ್ಲಿ ಇರಲು ಸಾಧ್ಯ ಇಲ್ಲ ಅಂತ ಕೆಲವೊಂದು ಒಂದು ಉಲ್ಲೇಖನಲ್ಲಿ ಹೇಳ್ತಾರೆ ಅಂತ ಹೇಳ್ಬೋದು. ಈ ವಿಡಿಯೋದಲ್ಲಿ ನನ್ನ ವಿಶ್ಲೇಷಣೆ ಮತ್ತು ನನ್ನ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಶುಭವಾಗಲಿ.